ವೇದಿಕೆಯು ದಾನಿಗಳಾದ ಚೆನ್ನಯ್ಯನವರ ಸಹಕಾರದೊಂದಿಗೆ ನಂದಿಗುಂದ ಸರ್ಕಾರಿ ಶಾಲೆಯ ಇಪ್ಪತ್ತೊಂದು ವಿದ್ಯಾರ್ಥಿಗಳಿಗೆ ಒಂದು ವರ್ಷಕ್ಕೆ ಆಗುವಷ್ಟು ಬರೆಯುವ ಪುಸ್ತಕ ಮತ್ತು ಬ್ಯಾಗ್ ಹಾಗೂ ಪರಿಕರಗಳನ್ನು ವಿತರಿಸಲಾಯಿತು ಕೊಡಗು ಜಿಲ್ಲೆಯ ಸೋಮವಾರಪೇಟೆ ತಾಲೂಕಿನ ಗೌಡಳ್ಳಿ ಪಂಚಾಯಿತಿ ವ್ಯಾಪ್ತಿಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ನಂದಿಗುಂದ ಶಾಲೆಯ ಇಪ್ಪತ್ತೊಂದು ವಿದ್ಯಾರ್ಥಿಗಳಿಗೆ ಒಂದು ವರ್ಷಕ್ಕೆ ಆಗುವಷ್ಟು ಬರೆಯುವ ಪುಸ್ತಕಗಳು ಹಾಗೂ ಪರಿಕರಗಳು ಮತ್ತು ಲೇಖನ ಸಾಮಗ್ರಿಗಳು ಬ್ಯಾಗ್ಗಳನ್ನು ದಾನಿಗಳಾದ ಚೆನ್ನಯ್ಯನವರ ಸಹಕಾರದೊಂದಿಗೆ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ವಿತರಣೆ ಮಾಡಲಾಯಿತು ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ ಸೋಮವಾರಪೇಟೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಕೃಷ್ಣಪ್ಪನವರು ಭಾಗವಹಿಸಿ ದಾನಿಗಳು ಕೊಟ್ಟಂತಹ ಪುಸ್ತಕಗಳು ಬ್ಯಾಗ್ಗಳನ್ನು ಉಪಯೋಗಿಸಿಕೊಂಡು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಬೇಕಾಗಿ ಹಿತವಚನ ನುಡಿದರು ಹಾಗೂ ದಾನಿಗಳಾದ ಚೆನ್ನಯ್ಯನವರು ನಾನು ಇದೇ ಶಾಲೆಯಲ್ಲಿ ಓದಿದ ವಿದ್ಯಾರ್ಥಿಯಾಗಿದ್ದು ನನ್ನ ಕೈಲಾದ ಸಹಾಯವನ್ನು ಈ ವಿದ್ಯಾರ್ಥಿಗಳಿಗೆ ನೀಡುತ್ತಿದ್ದೇನೆ ನಾನು ಬಡತನದಿಂದ ಓದಿ ಮುಂದೆ ಬಂದಿರುತ್ತೇನೆ ಹಾಗಾಗಿ ನನಗೆ ಈ ಶಾಲೆಯ ಮಕ್ಕಳ ಸೇವೆ ಮಾಡಲು ಒಂದು ಅವಕಾಶ ಸಿಕ್ಕಿದೆ ಎಂದು ತಿಳಿಸಿದರು ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಅಧ್ಯಕ್ಷರಿಂದ ಮತ್ತು ಶಾಲೆಯ ಮುಖ್ಯ ಶಿಕ್ಷಕರಾದ ಗಣಪತಿ ಇವರಿಂದ ಪುಸ್ತಕ ದಾನಿಗಳಾದ ಚೆನ್ನಯ್ಯನವರಿಗೆ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಕೃಷ್ಣಪ್ಪನವರಿಗೆ ಸನ್ಮಾನಿಸಲಾಯಿತು ಇದೇ ಸಂದರ್ಭದಲ್ಲಿ ಸೋಮವಾರಪೇಟೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಕೃಷ್ಣಪ್ಪನವರು ಮತ್ತು ದಾನಿಗಳಾದ ಚೆನ್ನಯ್ಯನವರು ಮತ್ತು ಸೋಮವಾರ ಪೇಟೆ ಕರವೇ ಅಧ್ಯಕ್ಷರು ಪ್ರಾಸೆಸ್ ಡಿಸೋಜ ಮತ್ತು ಮುಖ್ಯ ಶಿಕ್ಷಕರಾದ ಗಣಪತಿ ಮತ್ತು ಸಹ ಶಿಕ್ಷಕರಾದ ವಸಂತಿ ಹಾಗೂ ಅತಿಥಿ ಶಿಕ್ಷಕರಾದ ಮೇನಕ ಮತ್ತು ಶಾಲಾ ಅಭಿವೃದ್ಧಿ ಸಂಸ್ಥೆಯ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು ಭಾಗವಹಿಸಿದ್ದರು ವರದಿಗಾರರು ಜೆ ಬಿ ದೇವೇಂದ್ರ ಕುಮಾರ್ ಮಕ್ಕಳೇ ಮತ್ತು ಮುಖ್ಯವಾಗಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರತ್ಯಕ್ಷರಾದಂತ ಫ್ರಾನ್ಸಿ ಅವರು ನಾನು ಐವತ್ತೆರಡು ವರ್ಷದ ಹಿಂದೆ ಈ ಸ್ಕೂಲ್ಗೆ ಮೊದಲದಾಗಿ ಒಂದು ಪ್ಲಾಸ್ಟಿಕ್ ಸೀಲ್ ನಲ್ಲಿ ಇಟ್ಕೊಂಡೆ ಹಾಗೆ ನಿಮ್ಮ ಹತ್ರ ಮುಖ ಇಲ್ಲಾಗ ಸ್ಲೇಟ್ ಅದು ಸ್ಲೇಟ್ ಅದು ಹೇಗಿತ್ತು ಅಂದ್ರೆ ನಾಲ್ಕು ಚೌಕ ಅದರಲ್ಲಿ ಮರದ ಪಟ್ಟಿ ಅದೊಂದೇ ಒಂದು ಮರಿಲಿಕ್ಕೆ ಒಂದು ಬಡ ಪಾತ್ರ ಇರ್ತಿದಾಗ ನಾವು ಅದ್ರ ಒಂದು ಸ್ಲೇಟ್ ಅದ್ಕೊಂಡು ನಾನು ಬಂದು ನಮ್ಮ ಮಕ್ಕಳ ಜೊತೆ ನಾನು ಕೈಗೂ ಹೋಗಿದ್ದೆ ನೆನಪಿದ್ದ ಯಾಕೆಂದ್ರೆ ಆಗ ಮಕ್ಕಳಿಗೆ ಉದ್ದ ಜೆ ಅದು ಹೆಣ್ಮಕ್ಳಿಗೆ ಹೆಣ್ಮಕ್ಳಿಗೂ ಬರ್ತಿರ್ಲಿಲ್ಲ ಇವೆಲ್ಲ ಒಟ್ಟಿಗೆ ಆಗ ಬಿಡುವಂಥದ್ದು ಆಗ ಬಂದು ನಾನು ಸೇರೋವಾಗ ಒಂದೊಂದು ಕ್ಲಾಸಲ್ಲಿ ಇಷ್ಟಿಷ್ಟು ಮಕ್ಳಿಗೆ ತಿಂದಿನವ್ರು ಐವತ್ತೆರಡು ತಿಂದಿನ ಆಗ್ತಾರೆ ನಾನು ಈಗ ನಾನು ಬರ್ತಾ ಇರುವಾಗ ಸಿದ್ಧಗಂಗಪುರ ಸ್ಕೂಲು ಭಾರಿ ಅಂತ ಒಂದು ಸ್ಕೂಲು ಸರ್ಕಾರಿ ಸ್ಕೂಲು ಕ್ಲೋಸ್ ಆಯಿತು ಅಂತ ಹೇಳಿದ್ರು ನಮ್ಮ ಶಿಕ್ಷಣಾಧಿಕಾರಿ ಬಾರಿ ಬೇಜಾರಾಯಿತು ಏನಂದ್ರೆ ಉಚಿತವಾಗಿ ಕೊಡೋದು ರಾಜಕಾರಣಿಗಳು ಈ ದಾನ ಕೊಡೋದು ಶ್ರೀಮಂತರು ನಾವು ಉಚಿತ ಅಥವಾ ದಾನ ಕೊಡುವಂಥವ್ರು ನಮ್ಗೆ ಏನಂದ್ರೆ ನಾವು ಪಡೆದಂತ ಸಹಾಯವನ್ನು ಮಕ್ಕಳು ಇನ್ನು ಬೆಳವಣಿಗೆ ಆಗ್ಬೋದು ನಾವು ಕೆಸರಿನಿಂದ ಆಳಿದಂತ ಕೆಲವು ಗಮನಗಳು ಅಷ್ಟೇ ನಾವು ಬೆಳೆ ನಾವು ಎಷ್ಟು ಕಷ್ಟಪಟ್ಟಿದ್ದು ನಿಮ್ಗೆಲ್ಲ ಕಷ್ಟಗಳೇ ಗೊತ್ತಿಲ್ಲ ಆತರ ಒಂದು ಸಿಚುವೇಶನ್ ಬೆಳೆದು ಏನಾದ್ರೂ ನಮ್ಮ ಕೈಯಿಂದ ಒಂದು ಸಹಾಯ ಮಾಡಬೇಕು ಯಾಕಂದ್ರೆ ದೇವರು ಕೊಟ್ಟರೆ ಎರಡೇ ಆಪ್ಷನ್ ಮನುಷ್ಯರಿಗೆ ಒಂದು ಕೊಟ್ಟ ಹೋಗ್ಬೇಕು ಇನ್ನೊಂದು ಏನ್ ಮಾಡ್ಬೇಕು ಇಟ್ಟು ಇಟ್ಟು ಮೂರನೇನು ತಗೊಂಡು ಹೋಗುವಂತ ಆಪ್ ಇಲ್ಲ ತಗೊಂಡು ಹೋಗುವಂತ ಇಟ್ಬಿಟ್ರೆ ದೇವರು ಆ ಮನುಷ್ಯ ಮೇಲೆ ಇಟ್ಕೊಬಿಟ್ಟಿದ್ದಾರೆ ಇಲ್ಲ ಕೊಡಬೇಕು ಇಲ್ಲ ಇಡ್ಬೇಕು ಎರಡೇ ಆಪ್ಷನ್ ಅದರಿಂದ ನಮಗೆ ಬದುಕಿರೋ ಬದುಕಿರೋರಿಗೆ ನಾವು ದಾನ ಮತ್ತೆ ಉಚಿತ ಆ ಒಡೆಗಳನ್ನ ಹೇಳ್ಬೋದು ಅದು ಹೇಳೋದು ಶ್ರೀಮಂತ ಮತ್ತು ರಾಜಗಳ್ ಇದೇನಂದ್ರೆ ನಮ್ ಸಹಾಯ ಸೊಸೈಟಿ ನಾವೇನೋ ಒಂದು ತಗೊಂಡಿದ್ದೀವಿ ಸಮಾಜದಿಂದ ಆ ಸಮಾಜಕ್ಕೆ ಕೊಡುವಂತ ಒಂದು ಸಹಾಯ ಈಗ ನಮ್ತರನೆ ನಮ್ಮ ಮಕ್ಕಳು ಸಹ ಮುಂದೆ ಬರಬೇಕು ಎಲ್ಲರೂ ಒಂದು ಸಮಾಜದಲ್ಲಿ ವ್ಯಕ್ತಿಗಳಾಗಿರ್ತದೆ ಒಂದು ಒಳ್ಳೆ ಪ್ರಜೆಗಳಾಗಿರ್ತು ಶ್ರೀಮಂತ ಬೇಡ ಒಳ್ಳೆ ಪ್ರಜೆಗಳಾಗಿ ನಿಮ್ಮ ಕಾಲ ಮೇಲೆ ನಿನ್ನೆಲ್ಲೋ ಒಂದು ನೀವು ನಡೆಸಬೇಕು ಆ ನಿಟ್ಟಿನಲ್ಲಿ ನಾನು ಇಲ್ಲಿ ಹೇಳಿದ್ದೀನಿ ನಾನು ಇಲ್ಲಿ ತನಕ ಹೇಳ್ತೀನಿ ಅಲ್ಲಿ ತನಕ ಈ ಸ್ಕೂಲಿಗೆ ಪ್ರತಿ ವರ್ಷ ಅದಿದು ಅಂತ ಹೇಳಿಲ್ಲ ಅವ್ರು ಯಾವ ಕೇಳ್ತಾರೆ ನಾವು ಅಂತ ಹೇಳಿದ್ವಿ ಸೊ ಪ್ರತಿ ವರ್ಷನವ್ರು ಹೇಳ್ಬಿಟ್ಟು ನೀವು ಮಿಸ್ ಮಾಡಬೇಡಿ ಅವ್ರು ಏನ್ ಕೇಳಿದ್ರು ನಾವ್ ಇಲ್ಲ ಅಂತ ಯಾಕೆ ನಾವು ನಮ್ಮನೆಲ್ಲೂ ತುಂಬಾ ಬಡವರು ಇದಾರೆ ಅಕ್ಕ ತಂಗಿ ಬಡವರು ಇದಾರೆ ಸೊ ಅದನ್ನ ಅದು ಇರ್ತದೆ ಎಲ್ಲ ಅದಕ್ಕೂ ಮಾಡ್ಬೇಕು ನಾವು ಅದ್ರ ಜೊತೆಗೆ ನಮ್ಮ ಸಮಾಜಕ್ಕೂ ಸ್ವಲ್ಪ ಸೇವೆಗಳನ್ನ ಮಾಡಬೇಕು ಮಕ್ಕಳೆಲ್ಲ ಒಳ್ಳೆ ಟೀಚರ್ಸ್ ಗಳಿದಾರೆ ಸಚಿವ ಬೋರ್ಟ್ಗಳು ಮೊಬೈಲ್ ನ ಬಿಡಿ ನಾವೆಲ್ಲ ನಮ್ಗೆಲ್ಲ ಮೊಬೈಲ್ ಗೊತ್ತಿಲ್ಲ ನಾವು ಪಿಂಪಲ್ ಮತ್ತೆ ಪ್ಯಾಂಟ್ ಶರ್ಟ್ ನೋಡಿದ್ರೆ ಎಂಟು ತೊಂಬತ್ತನೇ ಕ್ಲಾಸ್ ಮುಂದೆ ನೀವೀಗಲೇ ಒಂದ್ ಎರಡು ಮೂರ್ ನೆಕ್ಲಾಸಿಗೆ ಮೊಬೈಲ್ ತುಂಬಿ ಲೈಫ್ ಇಲ್ಲ ಬುಕ್ ಹೋಲಿ ಲೈಫ್ ಇದ್ದಾಗ ಯಾವ್ದಾದ್ರು ಸ್ಟೋರಿ ಬುಕ್ ಓದಿ ಜೀವನ ತುಂಬಾ ಬೆಳೀಲಿಕ್ಕೆ ನಿಮ್ಮ ಕಾಲದಲ್ಲಿ ನೀವು ಇದ್ರೆ ಪ್ರಪಂಚ ತುಂಬ ಕಷ್ಟ ಇದೆ ಕಾಂಪಿಟೇಷನ್ ಎಲ್ಲ ಅಂತ ಹೇಳ್ತೀವಿ ನಾವು ಒಬ್ರಿಗಿಂತ ಒಬ್ಬರನ್ನ ತೊಳಿದ್ರೆ ಇನ್ನೊಬ್ರು ಬರೋದು ನೀವು ಒಬ್ಬರನ್ನ ವೈಟ್ ಮಾಡಿ ಇವನಗಿಂತ ಅವ್ನು ಜಾಸ್ತಿ ಮಾಡಿಸಿದ್ರೆ ಮಾತ್ರ ನಿಮ್ಮ ಲೈಫ್ ಮುಂದಿ ಬರೋ ಚೆನ್ನಾಗಿದೆ ನಾನು ಏನೋ ಮಾಡಿರುತ್ತೆ ಆ ಥರ ಇರಬಾರ್ದು ನಾವು ಇದ್ರೂ ಇಲ್ಲದಿದ್ರು ನೀವೆಲ್ಲ ಮುಂದೆ ಒಳ್ಳೆ ಪ್ರಜೆಗಳಾಗಿ ನಿಮ್ಮ ನಿಮ್ಮ ಸ್ವಂತ ಕಾಲಗಳಲ್ಲಿ ನಿಂತ್ಕೊಂಡು ಸಮಾಜದಲ್ಲಿ ಒಳ್ಳೆ ವ್ಯಕ್ತಿಗಳಾಗಿ ಓದ್ಬೇಕು ಓಕೆ ಇವಾಗ ವ್ಯವಸ್ಥೆ ಎಲ್ ಐ ಸಿ ವ್ಯವಸ್ಥಾಪಕ ಎಸ್ ಆರ್ ಮೇಲೆ ಆಚೆ ಆಗಿರ್ತಕ್ಕಂಥ ಎಚ್ ಡಿ ಎಂ ಸಿ ಅಧ್ಯಕ್ಷರೇ ಉಪಾಧ್ಯಕ್ಷರೇ ಈ ಶಾಲೆಯ ಮುಖ್ಯ ಶಿಕ್ಷಕರೇ ಸಹ ಶಿಕ್ಷಕರೇ ಅತಿಥಿ ಶಿಕ್ಷಕರು ನಮ್ಮ ಇಲಾಖೆ ಹೌದಾ ಉಚಿತ ಪುಸ್ತಕವನ್ನು ಕೊಡ್ತಾರೆ ಕೊಡ್ತಾರ ಕೊಡ್ತಾರ ಇಲ್ಲ ಸೊ ಹಾಗಾಗಿ ದಾನಿಗಳು ನಮ್ಮ ಮಕ್ಕಳಿಗೆ ನಾನು ಓದಿದಂತೆ ಶಾಲೆ ನಮ್ಮ ಮಕ್ಕಳಿಗೆ ಏನು ಅಟ್ಲೀಸ್ಟ್ ಏನಾದ್ರು ಅಲ್ಲಿನ ಸೇವೆಯನ್ನು ಒಂದು ಇಚ್ಛಾಶಕ್ತಿಯನ್ನು ಹೊಂದಿ ಈ ದಿನ ಶಾಲೆಗೆ ಆಗಮಿಸಿ ನಮ್ಮ ಶಾಲೆಯ ಮಕ್ಕಳಿಗೆ ಬಯಲು ಪುಸ್ತಕ ಮತ್ತು ಬ್ಯಾಗ್ನ ವಿತರಣೆ ಮಾಡ್ತಾ ಇದ್ದಾರೆ ಈ ನಿಟ್ಟಿನಲ್ಲಿ ನಾನು ನಿಮ್ಮ ಹೇಳುವಂಥ ಒಂದು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ ಇವತ್ತು ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ದಿನೇ ದಿನೇ ಕಡಿಮೆ ಆಗ್ತಾ ಇದೆ ಕಡಿಮೆ ಆಗ್ತಾ ಇದೆ ಯಾಕೆಂತ ಹೇಳಿದ್ರೆ ಈವನ್ ಪೋರ್ ಕ್ಲಾಸ್ ಆಗಲಿ ಮಿಡ್ಲ್ ಕ್ಲಾಸ್ ಆಗಲಿ ಅಥವಾ ರಿಚ್ ಪೀಪಲ್ ಆಗಲಿ ಎಲ್ಲ ಇನ್ನೊಂದು ಆಶಯ ಇದೆ ಅಂತ ಹೇಳಿದ್ರೆ ನಮ್ಮ ಇಂಗ್ಲಿಷ್ ಮಾಧ್ಯಮ ಶಾಲೆಯಲ್ಲಿ ಕಲಿಸಬೇಕು ಅಂತ ಹೇಳಿ ಅಲ್ವಾ ಯಾಕೆ ಇಂಗ್ಲಿಷ್ ಮಾಧ್ಯಮ ಶಾಲೆ ಕಲಿಬೇಕು ಇಂಗ್ಲಿಷ್ ಯಾಕೆ ಕಲಿಬೇಕು ಕನ್ನಡ ಕಲಿಯೋದ್ರ ಜೊತೆಗೆ ಅನ್ನು ಕಲಿಬೇಕು ಏಕೆ ಅಂತ ನಾನು ಕೇಳಿದ್ ಯಾಕೆ ಮಕ್ಕಳು ಇಂಗ್ಲಿಷ್ ಲ್ಯಾಂಗ್ವೇಜ್ ಇಸ್ ಅನ್ ಇಂಟರ್ ಲ್ಯಾಂಗ್ವೇಜ್ ಇಂಗ್ಲಿಷ್ ಲ್ಯಾಂಗ್ವೇಜ್ ಇಂಟರ್ ನ್ಯಾಷನಲ್ language. It provides employment टी उद्योग नो इंग्ली स्टैंड इंग्ली मीडियम ना ओद कम ನಾವು ಎಂ ಹೋಗಿ ಇಂಗ್ಲಿಷ್ ಕಲ್ತಿದ್ ನಾವು ತೀರಾ ಅನಿವಾರ್ಯ ನಮಗೆ ಬೇರೆ ದಾರಿ ಇಲ್ಲ ಕನ್ನಡದಲ್ಲಿ ಪರೀಕ್ಷೆ ಬರೆಯಣೆ ಅಂತೇಳಿ ಕನ್ನಡ ಪುಸ್ತಕಗಳು ದೊರೆಯೋದಿಲ್ಲ ಅನಿವಾರ್ಯವಾಗಿ ಇಂಗ್ಲಿಷ್ ಅಲ್ಲಿ ಬರೆಯುವಂತ ಒಂದು ಸನ್ನಿವೇಶ ಅಲ್ವಾ ಸೊ ಹಾಗಾಗಿ ಈ ಅನಿವಾರ್ಯ ಸ್ಥಿತಿ ಬಂದಾಗ ಮಕ್ಕಳು ನೀವು ಕನ್ನಡ ಭಾಷೆಯನ್ನು ಕಲಿಯುವುದರ ಕನ್ನಡ ಕಡ್ಡಾಯ ಕನ್ನಡವನ್ನ ತಪ್ಪಿಲ್ಲದಾಗೆ ಬರೀಬೇಕು ಓದಬೇಕು ಅಲ್ವಾ ಕನ್ನಡವನ್ನ ತಪ್ಪಿಲ್ಲದಾಗೆ ಬರೀಬೇಕು ಓದಬೇಕು ಅದ್ರ ಜೊತೆಗೆ ಇಂಗ್ಲಿಷ್ ಭಾಷೆಯನ್ನ ಒಂದು ವಿಷಯವಾಗಿ ಕಲಿಬೇಕಲ್ಲಿ ಇಂಗ್ಲಿಷ್ ಮಾಧ್ಯಮನೇ ಬೇಕು ಏನಿಲ್ಲ ಇಂಗ್ಲಿಷ್ ಮೀಡಿಯಂ ಹೋದ ತಕ್ಷಣ ಎಲ್ಲ ಸರ್ವಜ್ಞನ ಆಗಲ್ಲ ಒಂದು ಇಂಗ್ಲಿಷ್ ಭಾಷೆಯನ್ನ ತಪ್ಪಿಲ್ಲದಾಗಿ ಓದುವುದನ್ನು ಬರೆಯುವುದನ್ನು ಕಲಿಬೇಕು ನೀವು ಅಲ್ವಾ ಸೊ ಆ ಇಂಗ್ಲಿಷ್ ಭಾಷೆಯನ್ನ ತಪ್ಪಿಲ್ದಾಗಿ ಓದಲಿಕ್ಕೆ ಬರೀಲಿಕ್ಕೆ ಗೊತ್ತಿದ್ರೆ ನಾವು ಯಾರು ಏನ್ ಬೇಕು ಆಗ್ಬೋದು ಇವತ್ತು ಮಕ್ಕಳಿಗೆ ಆಸ್ತಿ ಏನ್ ಮಾಡಿದ್ರೆ ಆ ಮಕ್ಕಳ ಆಸ್ತಿಯನ್ನು ಮಾರಾಟ ಮಾಡಿ ಎಲ್ಲೂ ಹೋಗ್ಬೋದು ಮಕ್ಕಳನ್ನೇ ಆಸ್ತಿವಂತರನ್ನ